ಆ ಒಂದು ಸ್ಪೆಷಲ್ ನ್ಯೂಸ್ ಏನು, ಆ ಒಂದು ವಿಶೇಷ ಏನು ಇವತ್ತು?
ಸೊ ನಮ್ಮ ಅಕ್ಕ ಆನಿವರ್ಸರಿಗೆ ಬಂದು ನಾನು ನೋಡ್ಬೋದು ಮೆಹಂದಿನ.
ನಾನೇ ಹಾಕೊಂಡಿಲ್ಲ ನಿಜವಾಗ್ಲೂ.
ತ್ರೀ ಎಕ್ಸ್ ಸ್ಪೀಡಲ್ಲಿ ಮಾಡ್ತೇನೆ.
Thank you.
ನೀನು ಕೇಳಿದ್ದೆಲ್ಲ ಹಾಗೆ ತಥಾಸ್ತು.
Hi guys, ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಿಮ್ಮೆಲ್ಲರ ಜೊತೆ. ಸೊ ಜಸ್ಟ್ ಇವಾಗ ಎದ್ದು ಒಂದು ಸ್ವಲ್ಪ ಎಡಿಟಿಂಗ್ ಕೆಲಸ ಆಯಿತು ಆಯಿತಾ, ಅದನ್ನು ಮುಗಿಸ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. ಇವಾಗ ಹೋಗಿ ಸ್ನಾನ ಮಾಡಬೇಕು. ಆ್ಯಂಡ್ ಇವತ್ತಿನ ವ್ಲಾಗ್ ಏನಪ್ಪ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಸೊ ಟೈಟಲ್ ನೋಡ್ತಿದ್ದಾಗೆ ಇವತ್ತು ಬಂದು ನಮ್ಮ ಆನಿವರ್ಸರಿ ವ್ಲಾಗ್. ಸೊ ಆನಿವರ್ಸರಿ ಇವತ್ತು ಎಷ್ಟು ವರ್ಷ? ಎಂಟು ವರ್ಷ. ಟೂ ತೌಸಂಡ್ ಸೆವೆಂಟೀನ್ನಲ್ಲಿ ಮದುವೆ ಆಗಿದ್ದು ನಾವು. Two thousand seventeen November twenty one twenty ಟೂಗೆ ನಮ್ಮ ಮದುವೆ ಇದ್ದಿದ್ದು. ಆ್ಯಂಡ್ ಇವತ್ತು November twenty two twenty twenty five. So almost ಎಂಟು ವರ್ಷ ಆಯಿತು ನಮ್ಮ ಮದುವೆ. ಎಂಟು ಏಯ್ಟ್ ಕಂಪ್ಲೀಟ್ ಆಗಿ ನೈನ್ ಸ್ಟಾರ್ಟ್ ಆಗಿದೆ. ಸೊ ಅಲ್ವಾ, ಏಯ್ಟ್ ಕಂಪ್ಲೀಟ್ ಆಗಿ nine seventeen eighteen nineteen twenty twenty one twenty two twenty three twenty four twenty five. Okay, seven complete ಆಗಿ eight eighteen nineteen twenty twenty one twenty two twenty three twenty four eight. Okay, eight eight years ಆಗಿದೆ ನಮ್ಮ ಮದುವೆ ಆಗಿ. ಸೊ ತುಂಬಾ ಜಾಸ್ತಿ ಖುಷಿ ಆಗ್ತಿದೆ ಇವತ್ತಿನ ದಿನ. ಲೈಕ್ ಎಂಟು ವರ್ಷದ ಹಿಂದೆ ಇವತ್ತಿನ ದಿನ ಎಷ್ಟು ಸೆಲೆಬ್ರೇಷನ್, ಎಷ್ಟು ಖುಷಿ, ಎಷ್ಟೊಂದು ಇಮೋಷನ್ಸ್ ಎಲ್ಲ ಪ್ರತಿಯೊಂದು ಇತ್ತು. ಸೊ ಇವತ್ತು ಅದನ್ನೆಲ್ಲನೂ ನೆನಪಿಸ್ಕೊಂಡ್ರೆ ಒಂದು ತುಂಬಾ ಜಾಸ್ತಿ ಖುಷಿ ಆಗುತ್ತೆ. ಸೊ ಒಂದು ಚಿಕ್ಕ ಗ್ಲಿಮ್ಸಸ್ನ ನಾನು ನಮ್ಮ ಆ್ಯನಿವರ್ಸರಿದು ಪುಟ್ಟ ಪುಟ್ಟ ಗ್ಲಿಮ್ಸಸ್ನ ಆದರೆ ಆದಷ್ಟು ಹಾಕೋಕ್ಕೆ ಶೇರ್ ಮಾಡ್ಕೊತೀನಿ. I mean ನಮ್ಮ ಮದುವೆ ದಿನದ್ದು. ಸೊ ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೂ ಇವತ್ತು ತುಂಬಾ ಇಂಪಾರ್ಟೆಂಟ್ ಡೇ ನಮ್ಮ ಲೈಫ್ದು. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ, ಬಟ್ ಇವಾಗ ಶೇರ್ ಮಾಡ್ತಿದ್ರು ಫ್ಯೂಚರಲ್ಲಿ ಶೇರ್ ಮಾಡ್ತೀನಿ. ಆದರೆ ಇದು ತುಂಬಾ ಇಂಪಾರ್ಟೆಂಟ್ ಡೇ ಇದೆ. ಸೊ ಬೇಗ ಬೇಗ ದೇವಸ್ಥಾನಕ್ಕೆ ಹೋಗಿ ಬಂದು ಅಲ್ಲಿಗೂ ಕೂಡ ಹೋಗಬೇಕು. ಏನಿರುತ್ತೆ ಅಂತ ಗೆಸ್ ಮಾಡಿ. ಪ್ರಾಬ್ಲಿ ಇದನ್ನ ಮಾತ್ರ ಯಾರೂ ಗೆಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಆಯಿತಾ. ಆ ಥರ ಒಂದು ಇಂಪಾರ್ಟೆಂಟ್ ಡೇ, because ಏನೋ ಇಂಪಾರ್ಟೆಂಟ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ನಾವು. ಸೊ ಅದಕ್ಕೇನೆ. ಆ್ಯಂಡ್ ಎಸ್, ಬನ್ನಿ ಕಂಪ್ಲೀಟ್ ವ್ಲಾಗ್ನ ಶೇರ್ ಮಾಡ್ತೀನಿ. ಇಷ್ಟ ಆದ್ರೆ ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಸೊ ಇದೇ ರೀತಿಯಾದಂಥ ಒಳ್ಳೆ ಒಳ್ಳೆ ವೀಡಿಯೋಸ್ನ ನಿಮ್ಮ ಜೊತೆ ಆದಷ್ಟು ಹಂಚ್ಕೊತೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನಾನು ಹೊಸಲು ಮತ್ತು ರಂಗೋಲಿ ತೋರಿಸ್ದಾಗಲೆಲ್ಲ ತುಂಬ ಜನ ಹೇಳ್ತೀರಾ, ತುಂಬ ಚೆನ್ನಾಗಿ ಹೊಸಲುದು ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿರ್ತೀರಾ ಅಂತ. ಹೊಸಲು ಮೇಲೆ ಸಿಂಬ ಕಾಲಿಟ್ಟಿರೋದ್ರಿಂದ ಅದು ಅರಿಶಿನ ಒಂದು ಸ್ವಲ್ಪ ಇದಾಗಿದೆ. ನನಗೆ ಬಂದು ನನ್ನ ಬಾಗಿಲು ತುಂಬ ಚೆನ್ನಾಗಿ ಕಾಣಿಸ್ಬೇಕು, ಅದು ನನಗೆ ಪರ್ಸ್ನಲಿ ತುಂಬ ಜಾಸ್ತಿ ಇಷ್ಟ. ಅದು ಒಂಥರ ಪಾಸಿಟಿವ್ ವೈಬ್ಸ್ನ ಕೊಡುತ್ತೆ. ಆ್ಯಂಡ್ ಬಾಗಿಲು ಮುಂದೆ ಯಾವಾಗಲಾದರೂ ಒಂದು ಹೂವು ಹರಳಿರಬೇಕು ಯಾವಾಗ್ಲೂ. ಸೊ ಅದೊಂದು ಕೂಡ ಚೆನ್ನಾಗಿ ಅನಿಸುತ್ತೆ.
ಆನಿವರ್ಸರಿಗೆ ಅಂತ ಒಂದು ಸೀರೆನ ತೆಗೆದಿಟ್ಟಿದೆ, ಬಟ್ ಅದು ನಾನು ಮೇಘನ ಮನೆಗೆ ಗೃಹ ಪ್ರವೇ I mean ಸಾರಿ ಮೇಘನ ಸೀಮಂತಿಗೆ ಅಂತ ಉಟ್ಕೊಂಡೆ. ಸೊ ಇದೊಂದು ಸೀರೆ ಇದೆ. ಸೊ ಇದ್ರದ್ದು ಬ್ಲೌಸ್ ಆದರೆ ನಂಗೆ ಇನ್ನೂ ಸಿಕ್ಕಿಲ್ಲ, ಬಟ್ ಈ ಸೀರೆನ ಉಟ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಈ ಬ್ಲೌಸ್ನ ಮ್ಯಾಚ್ ಆಗಲ್ಲ, ಬಟ್ ಓಕೆ ಪರವಾಗಿಲ್ಲ, ಮ್ಯಾಚ್ ಮಾಡ್ಕೋಬಹುದು. ನೋಡಿ ಆಗುತ್ತಾ ಆಗಲ್ವಾ? ಓಕೆ ಅಲ್ವಾ, ನಡೆಯುತ್ತೆ ಅಂತ ಏನು ಪರವಾಗಿಲ್ಲ. ಒಂದು ಸ್ವಲ್ಪ ಹೊತ್ತು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಉಟ್ಕೊಂಡು ಹೋಗ್ಬಿಟ್ಟು ಬರೋದಕ್ಕೆ ಏನಲ್ವಾ. ಸೊ ಈ ಒಂದು ಸೀರೆನ ಉಟ್ಕೊತಾ ಇದ್ದೀನಿ. ಇದು ಬಂದು Pochampally sari, bought from my own page Aradhana by Supriya. ಯಾಕೆ ಸುಪ್ರಿಯಾ ನೀವು ಸೀರೆಗಳು ಹಾಕ್ತಾ ಇಲ್ಲ ಅಂತ ಕೇಳ್ತಾ ಇದ್ರಿ, ಆದಷ್ಟು ಬೇಗನೆ ಸ್ಟಾರ್ಟ್ ಮಾಡ್ತೀನಿ ಮತ್ತೆ. ಸೊ ಅವಾಗ ನೀವು ನೋಡ್ಬೋದು ಎಲ್ಲ ನನ್ನ ಸೀರೆ ಕಲೆಕ್ಷನ್ಸ್ ಎಲ್ಲ. ಆ್ಯಂಡ್ ತುಂಬ ಜನ ನನ್ನ ಸೀರೆ ಕಲೆಕ್ಷನ್ಸ್ ಲೈಕ್ ನನ್ನ ಪೇಜಲ್ಲೇ ನಾನು ತೊಗೊಂಡಿರುವಂಥ ಸೀರೆ ಕಲೆಕ್ಷನ್ಸ್ನ ಕೂಡ ಕೇಳ್ತಾ ಇದ್ದೀರಾ. ಅದನ್ನು ಕೂಡ ನಾನು ಆದಷ್ಟು ಬೇಗ ಶೇರ್ ಮಾಡ್ತೀನಿ, ವಿತ್ ಬ್ಲೌಸಸ್ ಶೇರ್ ಮಾಡ್ತೀನಿ. ಸೊ ಇದೊಂದು ಸೀರೆ ತುಂಬ ಚೆನ್ನಾಗಿ ಕಾಣುತ್ತೆ ಈ ಸೀರೆ. ಸುಮ್ಮನೆ ಹಿಂಗೆ ಮೈ ಮೇಲೆ ಹಾಕಿದೆ, ಇನ್ನೂ ಫುಲ್ ಹುಟ್ಟಿಲ್ಲ. ಸೊ ಇವತ್ತು ಫಸ್ಟ್ ಟೈಮ್ ಹುಟ್ಟೋದು. ಬನ್ನಿ ಬೇಗ ಬೇಗ ರೆಡಿ ಆಗೋಣ.
ಆ್ಯಂಡ್ ಇವಾಗ ಫೈನಲಿ ರೆಡಿ ಆಗುವಂಥ ಟೈಮ್. ಸೊ ಸ್ಯಾರಿ ಹೇಗೆ ಕಾಣಿಸ್ತದೆ ಅಂತಂದರೆ ಕಂಪ್ಲೀಟ್ ಲುಕ್ ರೆಡಿ ಆದಮೇಲೆ ಗೊತ್ತಾಗೋದು. ಸೊ ಇವಾಗ ರೆಡಿ ಆಗ್ತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ನನ್ನ ಒಂದು ಮಾಯ್ಶ್ಚರೈಸರ್, ಒಂದು ಟಿಂಟೆಡ್ ಮಾಯ್ಶ್ಚರೈಸರ್, ಡೈಲಿ ಕ್ರೀಮ್ ಅದಷ್ಟೇ. ತುಂಬ ಜಾಸ್ತಿ ಓವರ್ ಮೇಕಪ್ ಡೈಲಿ ಮಾಡೋಕ್ಕೆ ಹೋಗೋದಿಲ್ಲ, ಸ್ಕಿನ್ಗೆ ಒಳ್ಳೆಯದು ಅಲ್ಲ. ಆ್ಯಂಡ್ ಒಕೇಶ್ನಲಿ ಕೂಡ ತುಂಬ ಏನಾದರೂ ತುಂಬ ದೊಡ್ಡ ಈವೆಂಟ್ ಇದೆ, ತುಂಬ ದೊಡ್ಡ ಫಂಕ್ಷನ್ಗೆ ಏನಾದರೂ ಹೋಗ್ತಾ ಇದ್ದೀನಿ ಅಂತ ಅಂದರೆ ಮಾತ್ರ ನಾನು ಸ್ವಲ್ಪ ಫೌಂಡೇಶನ್ ಅದು ಇದು ಎಲ್ಲ ಹಚ್ಕೊಳ್ಳೋದಿಲ್ಲ. ಅಂದರೆ ಬೇಸಿಕ್ಕಾಗಿ ಹೇಗೆ ರೆಡಿ ಆಗಬೇಕು ಅದೇ ರೀತಿಯಾಗಿ ರೆಡಿ ಆಗ್ತೀನಿ. ಆ್ಯಂಡ್ ತುಂಬ ಜನ ಕೇಳ್ತೀರಾ ಪ್ರತಿ ಫಂಕ್ಷನ್ಗೂ ಹೊಸ ಸ್ಯಾರಿ ಅಥವಾ ಪ್ರತಿ ಇವೆಂಟ್ಗೂ ಹೊಸ ಸ್ಯಾರಿ ಉಟ್ಕೋಬೇಕು, ಚೆನ್ನಾಗಿ ರೆಡಿ ಆಗಬೇಕು ಅನ್ನೋ ಒಂದು ಏನಾದರೂ ರೂಲ್ಸ್ ಇದೆಯಾ ಅಂತ. ಡೆಫಿನೆಟ್ಲಿ ಇಲ್ಲ. ರೂಲ್ಸ್ ಯಾರು ಹೇಳಿದ್ದು ಆ ಥರ ರೂಲ್ಸ್ ಇದೆ ಅಂತ. ಬಟ್ ನನಗೆ ಪರ್ಸ್ನಲಿ ರೆಡಿ ಆಗೋಕ್ಕೆ ಇಷ್ಟ ಅಂತ ಅಂದರೆ ಅದನ್ನು ಮಾಡಬಾರ್ದು ಅಂತ ಏನಾದರೂ ರೂಲ್ಸ್ ಇದೆಯಾ? ಪ್ಲೀಸ್ ಕಾಮೆಂಟಲ್ಲಿ ತಿಳಿಸಿ. Because ನನಗೆ ರೆಡಿ ಆಗೋಕ್ಕೆ ಇಷ್ಟ. ಆ್ಯಂಡ್ ಶೃಂಗಾರ ಅನ್ನೋದು ಹೆಣ್ಮಕ್ಳು ಹುಟ್ಟಿದಾಗಲೇ ಅವ್ರ ಜೊತೆ ತೊಗೊಂಬರೋವಂಥ ಒಂದು ರೈಟ್. ಸೊ ಅದನ್ನು ನಾವು ಯಾರಿಗೋಸ್ಕರನೂ ಕಾಂಪ್ರಮೈಸ್ ಮಾಡ್ಕೊಳ್ಳೋದಾಗಲಿ ಅಥವಾ ಮಾಡ್ದಲೇ ಇರೋದಾಗಲಿ ನನಗಿಷ್ಟ ಆಗಲ್ಲ. ಸೊ ಅದಕ್ಕೆ ನನ್ನ ನನಗೆ ಹೀಗೆ ರೆಡಿ ಆಗೋಕ್ಕೆ ಇಷ್ಟ, ನಾನು ರೆಡಿ ಆಗ್ತೀನಿ. ಆ್ಯಂಡ್ ಇವತ್ತು ನನ್ನ ಆ್ಯನಿವರ್ಸರಿ ಆಗಿರೋದ್ರಿಂದ ನಾನು ಸ್ವಲ್ಪ ಸ್ಪೆಷಲಾಗಿ ರೆಡಿ ಆಗೋಕ್ಕೆ ಇಷ್ಟ. ಸೊ ಈ ಒಂದು ನೆಕ್ ಪೀಸ್ನ ನಾನು ಆನ್ಲೈನಲ್ಲಿ ತರಿಸಿದ್ದೆ.
ಪುನೀತ್ ಹಾಕು ಬಾ ಇನ್ನು ಸ್ವಲ್ಪ, ಇದು ಹಾಕ್ಬಾರಿ. ಇನ್ನು ಟೈಟ್, ಫುಲ್ ಫುಲ್ ಟೈಟ್ ಇರು ಇರು, ಕೂದಲು ಸಿಕ್ಸ್ಬೇಡ, ಟೈಟ್ ಮಾಡು ಫುಲ್ಲು.
ಹೌದಾ?
ಆಯ್ತು ಬಾ ನಡಿ ರೀ,
ನಡಿ. ಹ್ಞೂ, ನಡಿ, ಸೈಲೆಂಟಾಗಿ ಮುಂಚೆ ಕಡೆ ಬರ್ತೀನಿ.
ಅವರು ಬರ್ತಾರೆ ಬಾ.
ಯಾರು?
ಲಟ್ ನಂದು.
ಹ್ಞೂ.
ಅವೆಲ್ಲ ಸುಮ್ಮನೆ ಬರ್ದವನ್ ಅಷ್ಟೇ, ಏನು ಬರಲ್ಲ ಅವು. ಸಂಡೇ ಮಂಡೇ ಕೇಳು. ಹೇಗೆ ಕಾಣಿಸ್ತಾ ಇದ್ದೀನಿ ರೀ?
ಚೆನ್ನಾಗಿ ಕಾಣಿಸ್ತದೆ.
ನೀನೇನು ನೋಡಿದೆ ಅಂತ ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಂತೀಯ?
ನೋಡ್ಲಿಲ್ವಾ?
ಯಾವಾಗ ನೋಡ್ಬಿಟ್ಟೆ?
ಅಯ್ಯೋ, ನೋಡ್ದಂತೆ ಹೇಳ್ಬಿಟ್ಲಾ?
ಬರ್ರೀ ಇಂಥವೇ ನನ್ನ ಗಂಡ. ಓಕೆ ಗೈಸ್, ಸೊ ನಾನು ರೆಡಿ ಆಗಿದ್ದೀನಿ ಆ್ಯಂಡ್ ಯಾವ ರೀತಿಯಾಗಿ ಕಾಣಿಸ್ತಾ ಇದ್ದೀನಿ ಅಂತ ಕೆಳಗಡೆ ಒಂದು ಕಂಪ್ಲೀಟ್ ಲುಕ್ನ ಕೊಡ್ತೀನಿ. ಸೊ ಇವಾಗ ಫಸ್ಟ್ ಹೋಗಿ ಪೂಜೆ ಮಾಡಿ ಮತ್ತೆ ದೇವಸ್ಥಾನಕ್ಕೆ ಹೊರಡೋಣ ಬನ್ನಿ ಬೇಗ.
Train, T R I N, train.
ಸುಮ್ಮನಿರೋ.
ಮಾಡ್ತಾನೆ
ಏನು ಮಿಸ್ಟೇಕ್? ಇರು, ಅಲ್ಲಿ ಸಿಗಿಸ್ತಾರ ರೀ.
ಏನಾಗುತ್ತೆ?
ಏ ಅರ್ಶಿನ ಹಚ್ಚು ಇಲ್ಲಿ ಇಲ್ಲಿ, ಕುಂಕುಮ ಹಣೆಗೆ. ಈಗ ಮಾಡೋಣ, ನಿಧಾನಕ್ಕೆ ಮಾಡು.
ತ್ರೀ ಎಕ್ಸ್ ಸ್ಪೀಡಲ್ಲಿ ಮಾಡ್ತಾ ಇದ್ದೀವಿ.
ಈಗ ಇಲ್ಲಿ ಇಲ್ಲಿ ಸಿಂಧೂರ ಹಚ್ಚಬೇಕು.
ಹಣೆಗೂ ಇಟ್ಟಿಲ್ಲ ಕ್ಲೀನಾಗಿ.
ಇರು ರೀ, ನಿಂತ್ಕೊ.
ಕಾಲು ಮುಗಿ ಅಜ್ಜಿ, ಕಾಲು ಮುಗಿತಾ ಜೀಜು.
ದೇವ್ರಿಗೆ ಮುಗಿತೀನಿ.
ಜೀಜು ಕೇಳ್ಕೊ, ನಾನು ಮಾಡಿದ್ದೆಲ್ಲ ಕ್ಷಮಿಸ್ಬಿಡಪ್ಪ ಅಂತ.
ಏಕೆ ನಾನಂತ ತಪ್ಪೇನ್ ಮಾಡಿದೀನಿ?
ತಥಾಸ್ತು.
ಸದಾ ಸುಮಂಗಲಿಯಾಗಿರುವಂತ ಆಶೀರ್ವಾದ ಮಾಡ್ಬೇಕು.
ನೀನು ಕೇಳಿದ್ದೆಲ್ಲ ಈಡೇರ್ಲಿ, ತಥಾಸ್ತು.
ಸುಮಂಗಲಿಯಾಗಿರುವಂತ ಆಶೀರ್ವಾದ ಮಾಡ್ಬೇಕು. ಸರಿ ಕೊಡಿ ಇವಾಗ ಗಿಫ್ಟ್.
ಏನ? ಹಾ, ಏನ್ ಗಿಫ್ಟು?
ಗಿಫ್ಟ್, anniversary gift.
ತಗೋ.
Okay guys, so officially ನನ್ನ ಗಂಡನ್ನ ವಿಡಿಯೋ ಮೂಲಕ ಕೂಡ ವಿಶ್ ಮಾಡಬೇಕು.
ಹ್ಞೂ
ಸೊ ಹ್ಯಾಪಿ ಆನಿವರ್ಸರಿ, ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು.
ನಿನ್ಗೂ happy anniversary. Thank you thank you thank you. ನಿನಗೂ happy anniversary.
Thank you. ಮತ್ತೆ ಹೇಗನ್ನಿಸ್ತಿದೆ ಎಂಟು ವರ್ಷ?
ಹ್ಞೂ ಹೆಂಗೆ ತಡ್ಕೊಂಡೆ ಕೋಟೆ ಅನಿಸ್ತ.
ನಾನು ಅನ್ಬೇಕಾದ ಹೆಂಗ್ ತಡ್ಕೊಂಡೆ ಯಪ್ಪನ ಕಾಟೇನ ಅಂತ ಅನ್ಸ್ಬೇಕು.
ಹ್ಞೂ ಹ್ಞೂ
ನಿನ್ನೆ ತಾನೇ ಬೈತಿದ್ದೀನಿ, ಯಾಕಾದ್ರೂ ನಿನ್ನ ಮದುವೆ ಆದ್ನೋ ನಾನು ಅಂತ. ಅದು ನಿನ್ನೆ ನಮ್ದು ರಿಸೆಪ್ಷನ್ ಆನಿವರ್ಸರಿ, ಇವತ್ತು ಮದುವೆ ಆಗಿರೋ ಆನಿವರ್ಸರಿ.
ಹ್ಞೂ
ಮಗನೇ ವಿಶ್ ಮಾಡು ಮಗನೇ ಅಪ್ಪ ಅಮ್ಮಂಗೆ. ಇವತ್ತು ಅಪ್ಪ ಅಮ್ಮದು anniversary, eight years. Happy anniversary ಹೇಳು.
Thank you ಅಮ್ಮ.
Thank you ಮಗುನೇ, thank you.
ಹ್ಞೂ
ನೀನು ಹೇಳು, ನೀನು ಹೇಳಾಯ್ತು.
ಹ್ಞೂ
ಹ್ಯಾಪಿ ಆನಿವರ್ಸರಿ.
ನಿಂಗೆ ಹೆಂಗೆ ಅನ್ನಿಸ್ತಿದೆ? ಎಂಟು ವರ್ಷ ಆಯಿತು.
ನನಗೆ ನನಗೆ ಖುಷಿ ಆಗ್ತಿದೆ.
ಹ್ಞೂ
ಆಮೇಲೆ ಕೆಲವೊಮ್ಮೆ ಕೋಪ ಬಂದಾಗ ತುಂಬ ಬೇಜಾರು ಆಗುತ್ತೆ, ಅಪ್ಪ ಬೀಳಿಸ್ಬಿಡ್ತಾನೆ. ಕೆಲವೊಮ್ಮೆ
ಹ್ಞೂ
ಕೋಪ ಬಂದಾಗ ಒಂದು ಸ್ವಲ್ಪ ಬೇಜಾರಾಗುತ್ತೆ, ಇಲ್ಲಾಂದ್ರೆ ತುಂಬಾನೇ ಖುಷಿಯಾಗಿರುತ್ತೆ. ನನ್ನ ಗಂಡ ಹೋಟೆಲ್ ತುಂಬ
ಕೋಪ ಬಂದಾಗ ಎಲ್ಲರಿಗೂ ಕೋಪನೇ ಬೇಜಾರೇ.
ನಿನಗೆ ಕೋಪ.
ಯಾರು ಯಾರಿಗೂ ಖುಷಿ ಆಗಲ್ಲ ಕೋಪ ಬಂದಾಗ.
ಸರಿ ಒಂದು ಹೇಳು ಇವಾಗ, ನಾನು ನಿನಗೆ ಜೋ ಜಾಸ್ತಿ ಕೋಪ ಬರ್ಸಿದ್ದೀನಾ ಅಥವಾ ನೀನು ನನಗೆ ಜಾಸ್ತಿ ಕೋಪ ಬರ್ಸಿದೀಯ?
ನೀನು ಇನ್ನೇನು?
ನೀನು ನನಗೆ ಜಾಸ್ತಿ ಕೋಪ ಬರ್ಸಿರೋದು.
ಹೌದೌದು.
ಹೌದು ಆಯ್ತಪ್ಪ, ಹೇಳಿ ನಿಜ ಹೇಳ್ಬು ಪುನಿ, ನೀನು ಹಿಂಗೆ ಮನ್ಸು ಮುಟ್ಟಿ ಹೇಳು, ಕೈ ಇಟ್ಬಿಟ್ಟು.
ಇನ್ನೇನು?
ನಾನು ಜಾಸ್ತಿ
ಹೋಟೆಲ್ ನಾನು ಯಾವತ್ತೂ ಬರ್ಸಿಲ್ಲ, ಜಾನಿನೇ ಬರ್ಸಿರೋದು.
ಇಲ್ಲ ಇಲ್ಲ, ಇದು ಅಪ್ಪಟ ಸುಳ್ಳು.
ಹ್ಞೂ
ಪುನೀತಾನೇ ಜಾಸ್ತಿ ಕೋಪ ಬರ್ಸೋದು ನನಗೆ.
ಹ್ಞೂ
ನಾನು ತುಂಬ ಕಡಿಮೆ, ನಾನು ತುಂಬ ಅಡ್ಜಸ್ಟ್, ತುಂಬ ತಾಳ್ಮೆ ನಾನು.
ಅಯ್ಯಪ್ಪ.
ಸರಿ ಆಯ್ತು, ಅಡ್ಜಸ್ಟ್ ಮಾಡ್ಕೊಳ್ಳೋದು ಯಾರಪ್ಪ ಜಾಸ್ತಿ?
ಪುನೀತ್.
ಸುಪ್ರಿಯಾ, ಜಾನ್ವಿ.
ಆಯ್ತು ಆಯಿತು.
ಆಯ್ತು, ಕೋಪ ಮಾಡ್ಕೊಂಡಾಗ ಲಕ್ಷಿ ನೀನ್ ಹೇಳಪ್ಪ ಯಾರು?
ಲಕ್ಷಿ ಲಕ್ಷಿನೇ ಕೇಳಮ್ಮ ಯಾರು.
ಇರಿ ಇರಿ, ನನ್ನ ಮಗನೇ ಹೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ಹಾ ಲಕ್ಷು ನೀನ್ ಹೇಳು ಮಗನೇ, ಯಾರು ಜಾಸ್ತಿ ಕೋಪ ಬರ್ಸೋದು?
ಅಪ್ಪ.
ಅಪ್ಪ ನೋಡ್ದಾ?
ಲಕ್ಷು.
ಇಲ್ಲ ಇಲ್ಲ, ಅಮ್ಮ ಇಬ್ರು ಕೋಪ ಬರ್ತೀರಾ ನೀವು.
ಯಾರು ಜಾಸ್ತಿ ಪ್ರೀತಿ ಮಾಡೋದು?
ಅಮ್ಮ ಅಪ್ಪ.
ಅಮ್ಮ ಅಪ್ಪ ಇಬ್ರುನಾ?
ಹ್ಞೂ ಹ್ಞೂ
ಅವನ್ಗೇನ್ ಗೊತ್ತು ಕೋಪ ಯಾರು ಮಾಡಿಸ್ತಾರೆ ಅಂತ ನನಗೆ ಗೊತ್ತು, ನನ್ನನ್ನು ಕೇಳಿ. ಸೊ ಬನ್ನಿ ಇವಾಗ ಹೋಗೋಣ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗಿ ಬಂದು ಮತ್ತೆ ನೋಡೋಣ ಹೇಗೆ ಹೇಗೆಲ್ಲ ಬ್ಲಾಗ್ ಹೋಗುತ್ತೆ ಅಂತ. ಟೆಂಪಲ್
ಇಲ್ಲ, ಜೈನ್ ಟೆಂಪಲ್ ಅಲ್ಲ ಇದು.
ಅಲ್ಲ, ಜೈನ್ ಟೆಂಪಲ್
ಜೈನ್ ಅದು
ಇಲ್ಲ, ನಾರ್ಮಲ್ ಟೆಂಪಲ್.
ಜೈನ್ ತರದೇ ಇದೆ ಅದು.
ಹಾ.
ಜೈನ್ ಟೆಂಪಲ್ ಬಟ್ ನಾರ್ಮಲ್ ಅದು.
ಫುಲ್ ಸಾಂಗ್ ಡೆಫಿನೆಟ್ಲಿ ಹಾಕೋಕ್ಕಾಗಲ್ಲ because copy rights ಬರುತ್ತೆ. ಸೊ ಎಸ್, ಈ ರೀತಿಯಾಗಿ ಕ್ಯೂಟ್ ಕ್ಯೂಟಾಗಿ ಹಣೆ ಮೇಲೆ ನೋಡ್ಬೋದು, ಒಂದು ಎರಡು ಮೂರು ನಾಲ್ಕು ನಾಲ್ಕು ಬೊಟ್ಟುಗಳು ಲೈನಿಗೆ. ಇನ್ನು ದೇವಸ್ಥಾನಕ್ಕೆ ಹೋದ್ಮೇಲೆ ಇನ್ನೊಂದೆರಡು ಇಟ್ಕೊಂಡು <laughs> ಸೊ ಫುಲ್ಲು ಮಾರಮ್ಮ ಆಗ್ಬಿಡ್ತೀನಿ. ಆ್ಯಂಡ್ ನಂದು ಕೂಡ ಬಂದಿದ್ಲು. ಸೊ ಸ್ವಲ್ಪ ಹೊರಗಡೆ ಹೋಗೋದಿತ್ತು ಅಂತ ಹೇಳಿದ್ನಲ್ಲ, ಸೊ ಎಲ್ಲರೂ ಕೂಡ ಸೇರಿ ಹೋಗೋಣ ಅಂತ ಹೇಳ್ಬಿಟ್ಟು ನಂದು ಬೇಗನೆ ಬಂದಿದ್ಲು. ಆ್ಯಂಡ್ ನಾವು ಆ್ಯಸ್ ಯೂಶುವಲ್ ನಮ್ಮ ಮನೆಗೆ ತುಂಬಾ ಹತ್ತಿರ ಇರುವಂಥ ಮೀನಾಕ್ಷಿ ಅಮ್ಮನ ಟೆಂಪಲ್ಗೆ ಹೋಗಿದ್ವಿ. ಸೊ ಇಲ್ಲಿ ಬಂದರೆ ಏನೋ ಒಂಥರ ಪೀಸ್ ಕೂಡ ಅನಿಸುತ್ತೆ. ಆ್ಯಂಡ್ ನಂದು ಕೂಡ ತುಂಬ ಟೈಮ್ ಆಗಿತ್ತು ಮೀನಾಕ್ಷಿ ಅಮ್ಮನ ದೇವಸ್ಥಾನಕ್ಕೆ ಬಂದುಬಿಟ್ಟು. ತುಂಬ ಆಲ್ಮೋಸ್ಟ್ ಒಂದು ಎರಡು ವರ್ಷದ ಮುಂಚೆ ಬಂದಿದ್ಲು ಅನಿಸುತ್ತೆ. ಸೊ ಬಾ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಜೊತೆಲೇ ಬಂದಳು. ಆ್ಯಂಡ್ ಲಚ್ಚು ಕಾಣಿಸ್ತಾ ಇಲ್ಲ ಅಂತ ಅನ್ಕೋಬೋದು. So Lachchu on the way ಇದ್ಲು, ಅವಳು ಕೂಡ ಬರ್ತಾ ಇದ್ಲು. Because ನಾವೆಲ್ಲರೂ ಸೇರಿ ಒಂದು ತುಂಬ ಇಂಪಾರ್ಟೆಂಟ್ ವಿಷಯಕ್ಕೆ ಹೊರಗಡೆ ಹೋಗಬೇಕಿತ್ತು. ಆ ಇಂಪಾರ್ಟೆಂಟ್ ವಿಷಯ ನಿಮಗೆ ಮುಂದೆ ಫ್ಯೂಚರ್ ವ್ಲಾಗ್ಸಲ್ಲಿ ಗೊತ್ತಾಗುತ್ತೆ ಏನು ಎತ್ತ ಅಂತ. ಇವಾಗಲೇ ಸದ್ಯಕ್ಕೆ ರಿವೀಲ್ ಮಾಡೋಕ್ಕಾಗಲ್ಲ. ಬಟ್ ಅಲ್ಲಿ ಅದು ಆ ಒಂದು ವಿಷಯಕ್ಕೋಸ್ಕರ ನೀವು ನೆಕ್ಸ್ಟ್ ಇಯರ್ ತನಕ ವೆಯ್ಟ್ ಮಾಡ್ತಾ ಇರಬೇಕು. ತುಂಬ ಜನ ತುಂಬ ತುಂಬ ಗೆಸಸ್ನ ಮಾಡ್ತಾ ಇದ್ದೀರಾ ಕಾಮೆಂಟ್ ಸೆಕ್ಷನಲ್ಲಿ. ಗೆಸಸ್ನ ಕರೆಕ್ಟ್ ಅಂತ ಹೇಳೋದಾ ಅಥವಾ ತಪ್ಪಂತ ಹೇಳೋದಾ ಗೊತ್ತಿಲ್ಲ. ಬಟ್ ಸದ್ಯಕ್ಕೆ ನೀವು ಮಾಡ್ತಾ ಇರೋ ಗೆಸಸ್ಸಲ್ಲಿ ಅಷ್ಟೊಂದು ಆ ಥರ ಎಲ್ಲ ಏನೂ ಆಗ್ತಾ ಇಲ್ಲ. ಸೊ ಆ ಥರ ಗೆಸ್ನ ಬಿಟ್ಟು ಬೇರೆ ಏನಾದಾದರೂ ಗೆಸಸ್ ಇದ್ದರೆ ಮಾಡಿ. ಹಾಗೂ ಬನ್ನಿ, ದೇವಸ್ಥಾನ ಸ್ವಲ್ಪ ಮೇಲ್ಗಡೆ ಎಲ್ಲ ಫುಲ್ ಕವರ್ ಮಾಡಿಬಿಟ್ಟಿದ್ದಾರೆ ಆಯಿತಾ. ಅಂದರೆ ಅದು ಪ್ರಾಬ್ಲಿ ಅದು ಎನಾಮಲ್ ಪೇಂಟಿಂಗ್ ಮಾಡ್ತಾರಲ್ಲ, ಅದೇನು ಧೂಳಾಗುತ್ತೆ ಅಂತನಾ ಅಥವಾ ಇನ್ನೂ ಕಂಪ್ಲೀಟಾಗಿ ಕೆಲಸ ಸ್ಟಾ ಕಂಪ್ಲೀಟ್ ಆಗಿಲ್ಲ ಅನ್ನೋ ಕಾರಣಕ್ಕೆ ಕವರ್ ಮಾಡಿದಾರೋ ಗೊತ್ತಿಲ್ಲ.
ಜೀಜು ಹತ್ರ ಜೀಜು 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 ಹತ್ರ ಚೆನ್ನಾಗಿ ಕಾಣುತ್ತಿಲ್ಲ, ಯಾರೂ ಇಲ್ಲ ಇಲ್ಲಿ.
ಸಿಂಬಾ ಲಕ್ಷಿ ಕಿರ್ಚಬಾರ್ದು, ನೀನ್ ಮಾಡ್ಕೋತೀನಿ
ನಾವು ಹೂವ ತಗೋತೀನಿ ದೇವ್ರ ಹತ್ರ.
ಅಲ್ಲಿ ಒಳಗಡೆ ಮಾಡಂಗಿಲ್ಲ.
ಆ್ಯಂಡ್ ಅಲ್ಲಿ ಮೇನ್ ದೇವ್ರ ಹತ್ರ ಕ್ಯಾಮ್ರಾ ಅಲಾವ್ ಇಲ್ಲ. ಸೊ ಬಸ್ ಅಲ್ಲಿ ತನಕ ಮಾತ್ರ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಿದ್ದು. ಸೊ ಒಳಗಡೆ ಬಂದು ಸುಂದರೇಶ್ವರ ಹಾಗೂ ಮೀನಾಕ್ಷಿ ಅಮ್ಮ ಇಬ್ಬರೂ ಇದ್ದಾರೆ. ಸೊ ನಾವು ಕೂಡ ಅರ್ಚನೆ ಕೂಡ ಮಾಡಿಸಿದ್ವಿ. ಅರ್ಚನೆ ಮಾಡಿಸ್ಕೊಂಡು ಮತ್ತು ಒಂದು ರೌಂಡ್ ಬಂದಾಗ ಒಂಥರ ಚೆನ್ನಾಗಿ ಅನಿಸುತ್ತೆ. ಮತ್ತು ಅಲ್ಲಿ ಎಲ್ಲ ದೇವ್ರುಗಳು ಆ ಒಂದು ಇದರಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಆ ಗ್ರಿಲ್ ಒಳಗೆ ಎಲ್ಲ ದೇವ್ರುಗಳು ಇದೆ ಇದ್ದಾರೆ. ಅಂದರೆ ವೆಂಕಟೇಶ್ವರ ಸ್ವಾಮಿ, ಲಕ್ಷ್ಮೀ ದೇವಿ, ಪದ್ಮಾವತಿ, ಆಮೇಲೆ ಆ ಕಡೆ ಸೈಡಲ್ಲಿ ಗಣೇಶ, ಈ ಕಡೆ ಸೈಡಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ. ಸೊ ಈ ಥರ ಎಲ್ಲನೂ ಎಲ್ಲ ದೇವ್ರುಗಳು ಇದ್ದಾರೆ. ಅಲ್ಲಿ ಮುಂದೆಗಡೆ ಹೋದರೆ ಚೆನ್ನಕೇಶ್ವರ ಮತ್ತು ನವಗ್ರಹಗಳು, ಈ ಥರ ಎಲ್ಲ ದೇವ್ರುಗಳು ಇದ್ದಾರೆ. ಸೊ ಈ ಒಂದು ದೇವಸ್ಥಾನಕ್ಕೆ ಹೋದರೆ ಆಲ್ಮೋಸ್ಟ್ ಎಲ್ಲ ದೇವ್ರ ದರ್ಶನವೂ ಆಗುತ್ತೆ, ಒಂಥರ ಪೀಸ್ಫುಲ್ ಅಂತಲೂ ಕೂಡ ಅನಿಸುತ್ತೆ. ನಾವು ಜಾಸ್ತಿ ಈ ದೇವಸ್ಥಾನಕ್ಕೆ ಬರೋದು. ನೀವು ನೋಡಿದ್ರೆ ನಮ್ಮ ಮನೇಲಿ ಯಾರದೇ ಬರ್ಡೇ ಆಗಲಿ ಅಥವಾ ಏನೇ ಒಂದು ಒಳ್ಳೆ ಕಾರ್ಯ ಆಗಲಿ ನಾವು ಇಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಹಾಗೂ ಅಲ್ಲಿಂದ ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡಿದರು, ನಾನೊಬ್ಬಳು ಮಾತ್ರ ಮಾಡಿರಲಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟೆ ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು. ಸೊ ಇವಾಗ ನಾವು ಇದು ಕಾಪಿ ಅಡ್ಡಕ್ಕೆ ಬಂದಿದ್ವಿ. ಅಲ್ಲಿ ಬಿಸಿಬೇಳೆ ಬಾತ್ ತಗೊಂಡಿದ್ದೆ. ಹಾಗೂ ನಮಗೆ ಆಲ್ಮೋಸ್ಟ್ ಮಧ್ಯಾಹ್ನ ಒಂದು ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಹತ್ತತ್ರ ಆಗ್ತಿತ್ತು. ಸೊ ನಂದು ಊಟನೇ ತಗೊಳ್ಳು, ನಾನು ಬೆಳಗ್ಗೆ ಬೇಗ ತಿಂಡಿ ತಿಂದಿದ್ದು, ಇವಾಗ ಹೊಟ್ಟೆ ಹಸ್ತಿದೆ ಅಂತ ಹೇಳ್ಬಿಟ್ಟು ನಂದು ಊಟನೇ ತೊಗೊಂಡ್ಲು. ಆ್ಯಂಡ್ ಪುನೀತ್ ಏನೂ ತೊಗೊಳ್ಳಿಲ್ಲ, ಅವರು ಯಾವಾಗಲೂ ಏನೂ ತೊಗೊಳ್ಳಲ್ಲ ಜಾಸ್ತಿ ಹೊರಗಡೆ ಹೋದಾಗ. ನಾನು ತಗೊಂಡಿರೋದ್ರಲ್ಲೇ ಅರ್ಧ ಅವರು ಅರ್ಧ ನಾನು, ಆ ಥರ ತಿನ್ನಬೇಕು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನಿನ್ನ ತಿನ್ನು ನಾನು ನನ್ನ ತಿಂತೀನಿ ಅಂತ, ಬಟ್ ಸ್ಟಿಲ್ ಅವ್ರು ಮಾಡೋದೇ ಹಾಗೆ. ಸೊ ಇಲ್ಲಿ ತಿಂಡಿ ಮುಗಿಸ್ಕೊಂಡು ಮತ್ತೆ ನಾವು ಮನೆಗೆ ಹೋಗಿ ಚೇಂಜ್ ಮಾಡ್ಕೊಂಡು ಹೊರಟ್ವಿ.
ಓಕೆ ಗೈಸ್, ಸೊ ಆಯ್ತು, ದೇವಸ್ಥಾನ ಮುಗಿಸ್ಕೊಂಡು ಬಂದ್ವಿ. ನಂದು ಹೇಗಾಯ್ತು ದರ್ಶನ? ದರ್ಶನ ಅಂತೂ ತುಂಬಾ ಚೆನ್ನಾಗಾಯ್ತು.
ದರ್ಶನ ಚೆನ್ನಾಗಾಯ್ತು. ಲಕಿಲಿ ನಾವು ಇನ್ನ ಎರಡ್ ಒಂದ್ ಐದ್ ನಿಮಿಷ ಲೇಟ್ ಆಗಿ ಹೋಗಿದ್ವಿ ಅಂದ್ರೆ ದರ್ಶನ ಸಿಕ್ತಿತ್ತು, ಅದೇ ಹಿಂದೆ ಎಲ್ಲ ಹೋಗಕ್ಕೆ ಚಾನ್ಸ್ ಸಿಗ್ತಿರ್ಲಿಲ್ಲ.
ಐದು ನಿಮಿಷ ಕ್ಲೋಸ್. ಹ್ಮ್
ಸೊ ಪೂಜೆ ಎಲ್ಲ ಚೆನ್ನಾಗಾಯ್ತು. ಎಕ್ಸ್ಪೆಕ್ಟೆಡ್ ಇರ್ಲಿಲ್ಲ ನಾನು ಇವತ್ತು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ. ಬಟ್ ಏನೋ ನಮ್ಮ ಅಕ್ಕನ ಆನಿವರ್ಸರಿಯಿಂದ ನಾನು ಹೋಗಿದೆ.
ನೋಡು ಹೆಂಗೆ. ಅಂಡ್ ಇವತ್ತೊಂದು ತುಂಬಾ ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೋಗ್ತಾ ಇದೀವಿ ಇವಾಗ ನಾವು.
ಆಕ್ಚುಲಿ ಇದು ಯಾವತ್ತು ನಮ್ಗೆ ನೆನಪಿರುತ್ತೆ, for the next few years ನಮ್ಗೆ ನೆನಪಿರುತ್ತೆ ಇವತ್ತಿನ ದಿವಸ ಏನೇನು ಇವೆಲ್ಲ ಜನ್ಮ
ಹೌದು, ಫ್ಯೂ ಅವರ್ಸ್ ಎಲ್ಲ ಲೈಫ್ ಲಾಂಗ್ ನೆನಪಿರುತ್ತೆ.
Hi guys.
ಅಮ್ಮ Hi guys, so Lachchu ಕೂಡ ಬಂದಿದ್ದಾಳೆ. ಏನೊಂದು ಆ ಒಂದು ಸ್ಪೆಷಲ್ ನ್ಯೂಸ್ ಏನು, ಆ ಒಂದು ವಿಶೇಷ ಏನು ಇವತ್ತು?
ಸೊ ನಮ್ಮ ಅಕ್ಕನ ಆನಿವರ್ಸರಿಗೆ ಬಂದು ನಾನು ನೋಡ್ಬೋದು ಮೆಹಂದಿನ.
ನಂದು ಸ್ವಲ್ಪ ಜಾಗ.
ನಾನೇ ಹಾಕೊಂಡಿಲ್ಲ ನಿಜವಾಗ್ಲೂ.
ಅಲ್ಲಿ ಅಲ್ಲಿ
ನನ್ಗೆ ಎಷ್ಟು ಎಷ್ಟು ಕಾತ್ ಇದು ಆತ್ರದಿಂದ ಕಾಯ್ತಾ ಇದ್ದೀನಿ ನಾನು, ನನ್ನ ಕೈಗೆ ಮೆಹಂದಿ ಹಾಕ್ಸ್ಕೋಬೇಕು ಅಂತ, ಬಟ್ ಆಗ್ತಾನೆ ಇಲ್ಲ.
ಎಂತಕ್ಕೆ ಮೆಹಂದಿ ಹಾಕ್ಸ್ಕೊಳಕ್ಕೆ? ಈ ಮೆಹಂದಿ ಹಾಕ್ಬೇಕಾದ್ರೆ ನನ್ ಸಬ್ಸ್ಕ್ರೈ ಸಬ್ಸ್ಕ್ರೈಬರ್ಸ್ ಅಂದ್ರೆ ಸಿಕ್ಕಾಗಿದ್ರಲ್ಲ, ಅವ್ರ ಅವ್ರು ಕೇಳಿದ್ರು, ನಿಮ್ ಇದಕ್ಕೆ ನೀವು ಮೆಹಂದಿ ಹಾಕ್ಸ್ಕೊಂಡಿಲ್ಲ ಅಲ್ವಾ ನಿಮ್ ಗೃಹ ಪ್ರವೇಶಕ್ಕೆ ಅಲ್ಲ ಅಂತ.
ಗೃಹ ಪ್ರವೇಶಕ್ಕೆ ನಿಜವಾಗ್ಲೂ ಎಷ್ಟು ಒದ್ದಾಡಿದೀವಿ ಅಂತ ನಮ್ಗೆ ಗೊತ್ತು.
ನಾನು ಮೆಹಂದಿ, ನೇಲ್ ಪಾಲಿಶ್, ಐಬ್ರೂಸು ಮಾಡಿಸ್ಕೊಂಡಿಲ್ಲ. ಹಂಗ್ ಹೋಗ್ಬಿಟ್ಟು ನಾವ್ ಮಾಡಿದೀವಿ. ನಂಗೆ ಗೊತ್ತು ಎಲ್ರು ಹೇಳ್ತೀರಾ ಅಂತದ್ ಏನ್ ನೀವು ದಬಾಕ್ತಾ ಇದ್ರಿ ಅಂತ.
ಇಲ್ಲ,
ಬಿಗ್ ಬಾಸ್ ಅಲ್ಲಿ ಬ- ಬ- ಗಿಲ್ಲಿ ಹೇಳ್ತಾರಲ್ಲ, ನಾವು ಬರೀ ಬಸ್ಲು ಮನೇಲಿ ಬಕೆಟ್ ಮಾತ್ರ ದಬಾಕದಿನ್ ಏನೋ ದಬಾಕಲ್ಲ ಅಂತ.
ಏನ್ ದಬಾಕ್ತೆ.
ಈ ವರ್ಷ ಬಿಗ್ ಬಾಸ್ ನಾನು ಫಾಲೋ ಮಾಡ್ತಾ ಇಲ್ಲ, ಸೊ ಇವ್ರು ಫಾಲೋ
ಅಯ್ಯೋ, ನನ್ನ ಹೊಟ್ಟೆ ನೋಡಿ ಹೆಂಗ್
ಈ ವರ್ಷ ಬಿಗ್ ಬಾಸ್
ಮಾಡ್ತಾ.
ಕಾಣಿಸ್ತೈತೆ.
ಚೆನ್ನಾಗಿದೆ, ಫನ್ ಆಗಿದೆ.
ಏ ಅಪ್ಪ, ಫನ್ನಲ್ಲ, ನಿನ್ನೆ ಮಾತ್ರ ಸಿಕ್ಕಾಪಟ್ಟೆ ಒಂಥರ ಅನ್ಸ್ಬಿಡ್ತು ನನ್ಗೆ.
ಹೌದಾ?
ಏ ಅದೇ ನನ್ನೆ ನನ್ಗೆ ನನ್ಗೆ ಫಸ್ಟ್ ಟೈಮ್ ಅಶ್ವಿನಿ ಪಾಪ ಅನ್ಸಿದ್ರು ನೆನ್ನೆ.
ನನ್ಗೂ ಪಾಪ ಅನ್ಸುತ್ತೆ, ಬಟ್ ಸೊ ನಂಗೆ ಏನ್ ಬೇಡ, ಬ್ಲಾಗಲ್ಲಿ ಕಟ್ ಮಾಡ್ಬಿಡು.
ಎನಿವೇಸ್, ಸೊ ಎಸ್, ಇವತ್ತೊಂದು ವಿಶೇಷ ಕಾರ್ಯಕ್ರಮಕ್ಕೆ ಹೋಗ್ತಾ ಇದೀವಿ ನಾವು. ಈ ವಿಶೇಷ ಕಾರ್ಯಕ್ರಮ ನಾವು ಪ್ರಾಬ್ಲಿ ಫ್ಯೂಚರ್ ಬ್ಲಾಗ್ ಅಲ್ಲಿ ಹಾಕ್ತೀವಿ.
ಆದ್ರೆ ಇದು ಯಾವಾಗ್ಲೂ
ಆದ್ರೆ
ಬೇಡ, Anniversary vlog ಅಂತಾನೆ ಮಾಡು.
ನೆನಪಿರುತ್ತೆ.
Anniversary vlog ಮಾಡ್ತೀನಿ, ಬಟ್ ಇವತ್ ನಾವು ಹೋಗ್ತಾ ಇರೋಂತ ವಿಶೇಷ ಒಂದು ಕೆಲ್ಸಕ್ಕೆ, ಆ ಕೆಲ್ಸ ಇವಾಗ ಹಾಕಲ್ವಲ್ಲ, ಬಟ್ ತುಂಬಾ ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೋಗ್ತಾ ಇದೀವಿ ಅಲ್ವಾ?
ಮತ್ತೆ ಹೌದು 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 ಗೈಸ್, ಹೌದು. ಅಂಡ್ ಇನ್ನೊಂದ್ ಏನ್ ಗೊತ್ತಾ, ನಾನು ಎಷ್ಟು ವೆಯ್ಟ್ ಲಾಸ್, ನನ್ ವೆಯ್ಟ್ ಏನಿರ್ಬೋದು ಹೇಳು?
ಐವತ್ಮೂರು,
ಹಟ್ ಫಿಫ್ಟಿ ಸಿಕ್ಸ್.
ಐವತ್ತೆಂಟು.
Fifty seven point zero one ಇದ್ದೀನಿ. Fifty seven point zero one.
ಆತ್ಮ ಚೆನ್ನಾಗಿಲ್ಲ ಅಂದ್ರೆ ಹಿಂಗೆ ಸಣ್ಣಕ್ಕಾಗ್ತಾ ಇರ್ತಾರೆ.
ನಂದು ಹೆಂಗೆ ನೋಡ, ಹೆಂಗ್ ಸಣ್ಣ ಆಗಿದೀನಿ ಅಂದ್ರೆ ಲಿಟ್ರಲಿ ಮೂಳೆನೆ ಕಾಣಿಸ್ತೈತೆ, ಫುಲ್
ನೀವು
ನನ್ನ ಆತ್ಮ
ಲೂಸು.
ಏನ್ ಗೊತ್ತಾ, ಅದು ನಿಂದು ಇದು ಅಪ್ಪರ್ ಬಾಡಿ ಅಮ್ಮ ಇಲ್ಲಿ ಮಮ್ಮಿ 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 ಇದು
ತುಂಬಾ ಚೆನ್ನಾಗಿದೆ, ಅದಕ್ಕೆ ಹಿಂಗ್ ಗೊತ್ತಾ ಇದೆ.
ಹ್ಮ್ ಅಂಡ್ ಇನ್ನೊಂದು ಏನ್ ಗೊತ್ತಾ, ಸುಮಾರು ಜನ ನನ್ ಕೇಳ್ತಾ ಇರ್ತಾರೆ, ನೀವ್ ಪ್ರೆಗ್ನೆಂಟಾ ನೀನ್ ಪ್ರೆಗ್ನೆಂಟ್ ಅಂತ.
ಹಾಕ್ಬಿಡ್ತು. ಓಕೆ ಪಚಿ ಲಕ್ಷಿತ್ ಕಾಲಿಟ್ಟಮ್ಮ.
ಫ್ರೆಂಡ್ಸ್, ನಾನು ಪ್ರೆಗ್ನೆಂಟ್ ಆಕ್ಚುಲಿ ಅದೇನೆ ನಂದು ಇವಾಗ ಫಸ್ಟ್ ಆಕ್ಚುಲಿ ಹೊಟ್ಟೆ ಬಂದು ಲಾಸ್ಟ್ ಪಾರ್ಟ್ ಅಂತೆ ಕರಗೋದು.
ಮತ್ತೆ ಹೊಟ್ಟೆ ಹಿಂಗೆ ಬರೀ ಬಾಡಿ ಇಳಿಸಿದ್ರೆ ಅಲ್ಲ, ಹೊಟ್ಟೆನೂ ಇಳಿಸ್ಬೇಕು. ಹ್ಮ್ ಅದು ಸುಮ್ ಸುಮ್ನೆ ಕರಗಲ್ಲ, ಡಯಟ್ ಮಾಡಿದ್ರು ಹೊಟ್ಟೆ ಕರಗಲ್ಲ, ಎಕ್ಸರ್ಸೈಸ್ ಮಾಡಿದ್ರಷ್ಟೇ ಹೊಟ್ಟೆ ಕರಗೋದು, ಇಲ್ಲಾಂದ್ರೆ ಕರಗಲ್ಲ.
ಅದಕ್ಕೇನೆ ಇವಾಗ ಸ್ವಲ್ಪ ಬಾಡಿ ಎಕ್ಸರ್ಸೈಸ್.
ಇಲ್ಲಾಂದ್ರೆ ಇಡೀ ಬಾಡಿ ಸಣ್ಣ ಇರುತ್ತೆ, ಹೊಟ್ಟೆ ಮಾತ್ರ ಹಿಂಗಿರುತ್ತೆ,
ಸೊ ಇವಾಗ ಬಾಡಿ ಸಣ್ಣ ಆಗಿದೆಯಲ್ಲ, ಹೊಟ್ಟೆ ಮಾತ್ರ ಹಿಂಗ್ ತರ ಕಾಣಿಸ್ತಾ ಐತೆ.
ಜಾಸ್ತಿ ದಪ್ಪ ಕಾಣಿಸ್ತಿದೆ.
ಅದು ನಾನು ಪ್ರೆಗ್ನೆಂಟ್ ಏನಲ್ಲ ಒಟ್ನಲ್ಲಿ
ನನ್ ಬಳೆ ತೆಗೆದ್ ಮರ್ತೋದೆ. ನಾನು ಇವತ್ತು ಯಾವ ಸೀರೆ ಉಟ್ಕೊಂಡಿದ್ದೆ ಹೇಳು? ಪೋಚಂಪಲ್ಲಿ ಉಟ್ಕೊಂಡಿದ್ದೆ.
ಚೆನ್ನಾಗ್ ಕಾಣಿಸುತ್ತಾ? ನಂಗೆ ಪರ್ಸನಲಿ ಪೋಚಂಪಲ್ಲಿ ಇಷ್ಟ ಇಲ್ಲ, ಬಟ್ ಒಬ್ರು ನೋಡಿದ್ರೆ ನಂಗೆ ಇಷ್ಟ ಆಗುತ್ತೆ.
ಬಟ್ ನಂಗೆ ಚೆನ್ನಾಗ್ ಕಾಣಿಸ್ತದೆ.
ಬಟ್ ನನಗೆ ನಾನು ಪೋಚಂಪಲ್ಲಿ ಹಾಕೋದಕ್ಕೆ ಇಷ್ಟ ಇಲ್ಲ.
ನಾನ್ ನಿಜ ಅನ್ಕೊಂಡಿರ್ಲಿಲ್ಲ ಆ ಸೀರೆ ಅಷ್ಟು ನೀಟಾಗಿ ಕೂರುತ್ತೆ ಅಂತ, ಅಷ್ಟು ನೀಟಾಗಿ ಕೂರುತ್ತೆ ಆ ಸೀರೆ.
ಹೌದಾ?
ನಾನು ಇನ್ನೂ ಚೆನ್ನಾಗಿ ಉಟ್ಕೊಂಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತೇನೋ, ಸುಮ್ನೆ ಹಿಂಗೆ ಸುತ್ಕೊಂಡು ಹೋಗಿದ್ ನಾನು.
ನಿನ್ನ ನೀನ್ ಸೊ ಫ್ರೆಂಡ್ಸ್, ಇವತ್ತು ನಮ್ಮ ಅಕ್ಕ ಟ್ರೀಟ್ ಕೊಡಿಸ್ತಾಳೆ ಅವಳ ಆನಿವರ್ಸರಿಗೆ, ವೆಜ್ ಟ್ರೀಟ್ ಕೊಡಿಸ್ತಾಳೆ ಫ್ರೆಂಡ್ಸ್.
ಹೌದು
ಏ ಕಾರ್ತಿಕ ಮುಗೀತು ಕಣೆ,
ಮುಗೀತು. ಬಟ್ ನಾವು ನಾವು ತಿಂತಾ ಇಲ್ಲ, because Satyanarayana ಸ್ವಾಮಿ ಪೂಜೆ ಮಾಡಿದ್ರು, ಅದಕ್ಕೆಲ್ಲ ಕೂತಿದ್ವಿ ಅಂತ ಹೇಳ್ಬಿಟ್ಟು ನಾವು ಮಮ್ಮಿ ಹೇಳಿದ್ರು ತಿನ್ಬೇಡಿ ಅಂತ.
ನಾವು ತಿನ್ನಂಗಿಲ್ಲ, ತಿನ್ಬೇಡಿ ಅಂತ.
ಸೊ ಅದಕ್ಕೆ ನಾವು ತಿಂತಾ ಇಲ್ಲ.
ನಮ್ಮಮ್ಮ ಹೇಳ್ತಿರ್ಲಿಲ್ಲ ಅಂದ್ರೆ ನಾನು ಬಹುಶಃ ತಿನ್ಬಿಡ್ತಿದ್ದೆ
ನಾನು ಅಷ್ಟೇ ಬಹುಶಃ ತಿನ್ಬಿಡ್ತಿದ್ದೆ, ಬಟ್ ಹೇಳಿದ್ಮೇಲೆ ತಿನ್ಬಾರ್ದು
ಅಷ್ಟೇ ಗೈಸ್.
ಅಷ್ಟೇ ಗೈಸ್. ಕಟ್.
ಮಮ್ಮಿನ ವಿಶ್ ಮಾಡ್ಕೊಂಡು.
ಓಕೆ ಗಾಯ್ಸ್, ಸಿಂಬ ಸುಮ್ಮನಿರು. Okay guys, welcome back. So ಇವಾಗ ಹಾಯ್ ಪುನಿ.
ಹಾಯ್.
ಸೊ ಫೈನಲಿ ಎಲ್ಲಿಗೆ ಹೋಗ್ತಾ ಇದೀವಿ ನಾವು?
ಹಾಯ್ ಅಮ್ಮ.
ಹಾಯ್ ಮಗ್ನೆ,
ಸಿಂಹ ಹಾಯ್ ಹೇಳು. ಹಾಯ್ ಅಮ್ಮ.
Hi hi. <laughs> Finally ಎಲ್ಲಿಗೆ ಹೋಗ್ತಾ ಇದೀವಿ?
ಏನೋ ಜಾನ್ವಿ ತುಂಬಾ ದಿನದಿಂದ ಬೇಕು ಬೇಕಂತ ಆಸೆ ಪಡ್ತಿದ್ದಾಳೆ, ಅದೇನೋ ಕೊಡ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಹಾಂ, <laughs> ತುಂಬಾ ದಿನದಿಂದ ಕೇಳಿ ಕೇಳಿ ಫೈನಲಿ ಇವಾಗ ಕೊಡಿಸುವಂತ ಟೈಮ್ ಬಂದಿದೆ.
ಹ್ಮ್ ಹ್ಮ್
ಒಂದ್ಸತಿ ಆ್ಯಕ್ಚುಲಿ ನಾನು ಕೇಳಲೂಬಾರ್ದು, ನೀನು ನೋಡಬೇಕು, ಓಕೆ ಇದು ನನ್ನ ಹೆಂಡತಿ ಹತ್ರ ಇಲ್ಲ, ಸರಿ ಅವಳಿಗೆ ಬೇಕೇನೋ, ನಾನು ಕೊಡಿಸ್ಬೇಕು, ಆ ಥರ ಎಲ್ಲ ನಿಂಗೆ ಗೊತ್ತಾಗಬೇಕು ಗೊತ್ತಾ? ಅವೆಲ್ಲ ನೀನು ಯಾವಾಗ ಆಗಲೇ ಮದುವೆಗೆ ಎಂಟು ವರ್ಷ ಆಯಿತು, ಎಂಬತ್ತು ವರ್ಷ ಆದಮೇಲೆ ಗೊತ್ತಾಗುತ್ತಾ?
ಹೌದು, ಗೊತ್ತಾಗುತ್ತೆ ಅಂದ್ಮೇಲೆ.
ಆವಾಗ ನಾನು <laughs> ಎನಿವೇಸ್ ಗೈಸ್, ಸೊ ಬನ್ನಿ ಹೋಗೋಣ ನಮ್ಮ ಆ್ಯನಿವರ್ಸರಿ ಗಿಫ್ಟ್, ಈ ವರ್ಷದ ಆ್ಯನಿವರ್ಸರಿ ಗಿಫ್ಟ್ ತಗೊಳ್ಳೋಕೆ ಅಂತ ಹೋಗ್ತಾ ಇದ್ದೀವಿ. ಪ್ರತಿ ವರ್ಷ ಏನಾದರೂ ಒಂದು ಚಿಕ್ಕ ಪುಟ್ಟ ತಗೋಬೇಕು ಅಂತ ನನಗಾಸೆ. ಅದು ನನ್ನ ಮಕ್ಕಳಿದಾರಲ್ಲ. ಸಿಂಬಾ ಸಾಕು, ಸಿಂಬಾ. ಓಕೆ, ಸೊ ಎಸ್, ಫೈನಲಿ ಇವತ್ತು ಆ್ಯನಿವರ್ಸರಿ ಗಿಫ್ಟ್ನ ತಗೊಳ್ಳೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ನನಗೇನಪ್ಪ ಅಂದರೆ ಪ್ರತಿ ವರ್ಷ ಏನಾದರೂ ಒಂದು ತಗೋಬೇಕು, ಅದನ್ನ ನಾನು ಲೈಫ್ ಲಾಂಗ್ ಅದನ್ನ ಚೆರಿಷ್ ಮಾಡಬೇಕು, ಅದೊಂದು ಆಸೆ ಇದೆ ನನಗೆ. ಸೊ ಅದಕ್ಕೇ ಈ ವರ್ಷ ಲಿಟ್ರಲಿ ಹೇಗಾಗಿದೆ ಅಂದರೆ, ತ್ರೀ ಇಯರ್ಸ್ ಬ್ಯಾಕ್ ನಾನು ಇದನ್ನು ಡೈಮಂಡ್ ತಗೊಂಡೆ, ಲಾಸ್ಟ್ ಇಯರ್ ಗೋಲ್ಡ್ ತಗೊಂಡೆ, ಈ ವರ್ಷ ಬೆಳ್ಳಿ ತಗೋತಾ ಇದ್ದೀನಿ.
ಗೊತ್ತಿಲ್ಲ. ಬಟ್ ನಾನು ನನಗೆ ಖುಷಿ ಇದೆ. ಗೋ ಬೆಳ್ಳಿ ಆಗಲಿ, ಚಿನ್ನ ಆಗಲಿ, ಅಥವಾ ಡೈಮಂಡ್ ಆಗಲಿ, ಏನೇ ಆಗಲಿ ನನಗೆ ತುಂಬ ಜಾಸ್ತಿ ಖುಷಿ ಇದೆ. Because ಅದೊಂಥರ ಏನೇ ಆಗಲಿ ಅಲ್ಲ, ಅದು ಮನ್ಸಿಗೆ ತುಂಬ ಹತ್ತಿರ ಆಗಿರುತ್ತೆ. ಯಾಕಂದರೆ ಅದು ನಾನು ಆ್ಯನಿವರ್ಸರಿಗೆ ಅಂತ ತಗೊಂಡಿರ್ತೀನಿ ಅದಕ್ಕೆ. ಸೊ ಬನ್ನಿ ಹೋಗೋಣ, ಏನು ತಗೋತೀನಿ ಏನು ಎತ್ತ ಅಂತ ಅಲ್ಲಿ ಹೋಗಿ ನಿಮಗೆ ತೋರಿಸ್ತೀನಿ. ಸಣ್ಣಾಗಿದ್ದೀನಾ ದಪ್ಪಾಗಿದ್ದೀನಾ ಕಾಮೆಂಟ್ ಮಾಡಿ ತಿಳಿಸಿ. ನನಗೆ ತುಂಬ ಜನ ಸಣ್ಣ ಆಗಿದ್ದೀನಿ ಅಂತ ಹೇಳ್ತಾ ಇದ್ದೀರಾ. ಆ್ಯಕ್ಚುಲಿ ನಾನು ಸಣ್ಣನೂ ಆಗಿದ್ದೀನಿ, ಬಟ್ಟೆ ಸ್ವಲ್ಪ ಲೂಸ್ ಆಗಿದೆ ಆಲ್ಮೋಸ್ಟ್ ಎಲ್ಲ ಬಟ್ಟೆಗಳು.
ಸೊ ಫೈನಲಿ ನಾವು ನಮ್ಮನೆ ಹತ್ರ ಇರುವಂಥ ಈ ಒಂದು ಜ್ಯುವೆಲ್ರಿ ಶಾಪಿಗೆ ಹೋದ್ವಿ. ಆ್ಯಂಡ್ ಇಲ್ಲಿ ಗೋಲ್ಡ್ ಅಂತೂ ಸಿಕ್ಕಾಪಟ್ಟೆ ರೇಟ್ ಆಗಿದೆ. ಸೊ ಗೋಲ್ಡ್ ತಲೆ I mean ನಮ್ಮ ಲಿಸ್ಟಿಂದ ಹೊರಗಡೆ ಇತ್ತು. ಆ್ಯಂಡ್ ಡೈಮಂಡ್ಸ್ ಇವಾಗ ಗೋಲ್ಡೇ ಎಷ್ಟು ರೇಟ್ ಆಗಿದೆ ಅಂದಮೇಲೆ ಡೈಮಂಡ್ಸ್ನ ನಾವು ತಗೊಳ್ಳುವಂಥ ಪರಿಸ್ಥಿತಿನಲ್ಲಿ ಇವಾಗಿಲ್ಲ. So finally we thought like ಬೇಡ, ಸಿಲ್ವರೇ ತಗೊಳ್ಳೋಣ. ಆ್ಯಂಡ್ ನಿಮಗೆ ಗೊತ್ತಿದೆ, ರೀಸೆಂಟ್ಲಿ ನಾನು ನನ್ನ ಒಂದು ಕಾಲು ಚೈನ್ನ ಕಳ್ಕೊಂಡೆ. ಸೊ ಕಾಲು ಚೈನೇ ತೊಗೋಬೇಕು ಅಂತ ನಂಗೆ ತುಂಬ ಆಸೆ ಇತ್ತು. Because ನನಗೆ ಪರ್ಸ್ನಲಿ ಅಲ್ವಾ ಮನೆಯೊಳಗೆ ಕಾಲು ಚೈನ್ ಹಾಕ್ಕೊಂಡು ಓಡಾಡೋದು ತುಂಬ ಇಷ್ಟ. ಅದು ಒಂದು ಪಾಸಿಟಿವ್ ವೈಬ್ಸ್ನ ಕ್ರಿಯೇಟ್ ಮಾಡುತ್ತೆ. ಅದು ಅಲ್ಲದಂತೆ ಒಂಥರ ಮನೆ ಗೃಹಲಕ್ಷ್ಮಿಯರು ಕಾಲು ಚೈನ್ ಹಾಕ್ಕೊಂಡು, ಅಂದರೆ ಅಟ್ಲೀಸ್ಟ್ ಮನೆ ಹೆಣ್ಮಕ್ಳು ಕಾಲು ಚೈನ್ ಹಾಕ್ಕೊಂಡು ಓಡಾಡಬೇಕಂತೆ ಮನೇಲಿ, ಅದು ತುಂಬ ಒಳ್ಳೆಯದು ಅಂತ ಓದಿದ್ದೀನಿ ಕೂಡ, ನನ್ನ ಫ್ರೆಂಡ್ ಕೂಡ ಹೇಳ್ತಾರೆ. ಸೊ ಅದಕ್ಕೇ ಒಂದು ಸ್ವಲ್ಪ ನೋಡೋಣ ಅಂತ ಹೇಳಿಬಿಟ್ಟು ಕಾಲು ಚೈನ್ಸ್ ನೋಡ್ತಾ ಇದ್ದೆ. ನನಗೆ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರೋದು, because ನಂದು ಮುಂಚೆ ಇದ್ದಿದ್ದು ಕಾಲು ಚೈನ್ ಕೂಡ ಅಷ್ಟೇ, ನಾನು ಒಂಥರ ಇದ್ರ ಥರ ಫ್ಲವರ್ ಥರ ಪ್ಯಾಟರ್ನಲ್ಲಿ ತೊಗೊಂಡಿದ್ದು. ಅದು ನನ್ನ ಎಂಗೇಜ್ಮೆಂಟ್ ಟೈಮಲ್ಲಿ ತೊಗೊಂಡಿದ್ದಂಥ ಕಾಲು ಚೈನ್. ಬಟ್ ಇವಾಗ ತುಂಬ ಸಿಮಿಲರ್ ಸಿಮಿಲರ್ ಪ್ಯಾಟರ್ನ್ಸೇ ಈ ಥರ ಕಾಲು ಚೈನ್ ನಾನು ಆಲ್ಮೋಸ್ಟ್ ಎಲ್ಲರ ಹತ್ರ ನೋಡಿದ್ದೀನಿ. ನಂಗೆ ಆ ಥರ ಸಿಮಿಲರ್ ಪ್ಯಾಟರ್ನ್ ಬೇಕಿತ್ತಿಲ್ಲ, ಅದಕ್ಕೆ ಡಿಫ್ರೆಂಟಾಗಿ ಏನಾದರೂ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದೆ. ಒಂದಷ್ಟು ಕಾಲು ಚೈನ್ಸ್ ಎಲ್ಲ ಒಂದಷ್ಟು ಕಲೆಕ್ಷನ್ಸ್ನ ಹಾಕ್ಬಿಟ್ಟಿದ್ರು, ನಿಮ್ಗೆ ಯಾವ್ದು ಇಷ್ಟನೋ ತೊಗೊಳ್ಳಿ ಮ್ಯಾಮ್ ಅಂತ. ಸೊ ನೋಡ್ತಾ ಇದ್ದೆ, ಬಟ್ ನಂಗೆ ಆಲ್ಮೋಸ್ಟ್ ಎಲ್ಲ ಸಿಮಿಲರೇ ಅನ್ನಿಸ್ತಾ ಇತ್ತು.
ಚೆನ್ನಾಗಿ ಯಾವ ಚೆನ್ನಾಗಿದೆ ರೀ,
ಯಾವುದು ತಗೊಳ್ಳೋಣ?
ಯಾವ್ದು ಇಷ್ಟ ಆಗ್ತಿದೆ ನಿಂಗೆ ಹೇಳು. ಒಂದು ಸ್ವಲ್ಪ ಡಿಫ್ರೆಂಟ್ ಪ್ಯಾಟರ್ನ್ ಇಲ್ವಲ್ಲ ಸಿಂಬಾ? ಸಿಂಬಾ ಹೇಳಿ, ಸ್ವಲ್ಪ ಡಿಫ್ರೆಂಟ್ ಪ್ಯಾಟರ್ನ್ ಇಲ್ವಾ?
ಡಿಫ್ರೆಂಟ್ ಅಂದ್ರೆ ದಪ್ಪ.
ದಪ್ಪ, ತುಂಬ ದಪ್ಪ ಅಲ್ಲ, ಸಣ್ಣನೇ, ಬಟ್ ಒಂದು ಸ್ವಲ್ಪ ಬೇರೆ ಒಂಥರ ಫ್ಲವರ್.
ಸೊ ನನಗೆ ರೀಸೆಂಟಾಗಿ ನಾನು ತುಂಬ ಜನದ ಕಾಲಲ್ಲಿ ನೋಡಿರೋಂಥ ಪ್ಯಾಟರ್ನ್ಸೇ ನೋಡ್ತಾ ಇದ್ದೆ. ಆ್ಯಂಡ್ ಆ್ಯಂಟಿಕ್ ಪೀಸಸಲ್ಲಿ ಕೂಡ ಇತ್ತು ಈ ಥರ ಒಂದೊಂದು ದೊಡ್ಡ ಬ್ರೋಚ್ ಮತ್ತು ದಪ್ಪ ಆ್ಯಂಟಿಕ್ ಪೀಸ್, ಒಂಥರ ಆಕ್ಸಿಡೈಸ್ ಸಿಲ್ವರ್ ಆ ಥರ ಕಾಲು ಚೈನ್ಗಳು ಕೂಡ ಇತ್ತು. ಬಟ್ ನನಗೆ ನನಗೇನು ಗೊತ್ತಿಲ್ಲ, ಅದು ಅಷ್ಟು ವಾವ್ ಅನ್ನೋ ಥರ ಫೀಲ್ ಆಗ್ತಾ ಇರಲಿಲ್ಲ. ಸೊ ತುಂಬ ಹುಡುಕಿದ್ದೀನಿ. ನನಗೆ ಬೇರೆ ಅಂಗಡಿಗಳು ನಮ್ಮ ಮನೆ ಅಂದರೆ ಇಲ್ಲಿ ಜೆ ಪಿ ನಗರ ಹತ್ರ ಬೇರೆ ಇನ್ಯಾವ ಅಂಗಡಿನೂ ಗೊತ್ತಿಲ್ಲ ನನಗೆ. ನಮ್ಮ ಮನೆ ಅಂದರೆ ಕೋರಮಂಗಲದಲ್ಲಿ ಸಿಕ್ಕಾಪಟ್ಟೆ ಅಂಗಡಿಗಳು ಗೊತ್ತಿದೆ, ಪರಿಚಯನೂ ಕೂಡ ಇದ್ದಾರೆ ಕೆಲವೊಂದು ಅಂಗಡಿಗಳವರು. ಸೊ ಅಲ್ಲೇ ತಗೋಬೋದಾಗಿತ್ತಾ ಅಂತಲೂ ಕೂಡ ಅನ್ನಿಸ್ತಿತ್ತು.
ಎದ್ದೇಳು, ಆಯ್ತು, ಎದ್ದೇಳು ಎದ್ದೇಳು ಎದ್ದೇಳು. ಅದಲ್ಲ, ಅದೆರಡಿದೆ ಅದರಲ್ಲಿ.
ದೊಡ್ಡದೇ ಅಲ್ವಾ ಇದು?
ಇಲ್ಲಿ ಅಲ್ಲಿಗೆ ಇಡಿ, ಅಲ್ಲಿಗೆ ತೋರ್ಸು.
ಹ್ಞೂ ಹ್ಞೂ ಚೆನ್ನಾಗಿದೆ.
ಹೇಗಿದೆ
ಆಯ್ತು ತಗೋ.
ಹೇಗಿದೆ?
ಹ್ಞೂ, ಚೆನ್ನಾಗಿದೆ.
ಕಟ್ಟು.
ಆ್ಯಕ್ಚುಲಿ ನಂದು ಹಳೇದಿದ್ದಿದ್ದು ಇದೇ ಪ್ಯಾಟರ್ನ್, ಅಂದರೆ ಇದೇ ಥರ ಫ್ಲವರ್ ಫ್ಲವರ್ ಇದ್ದಿದ್ದು. ಫಸ್ಟ್ ನೋಡಿದ ತಕ್ಷಣ ಇದೇ ಇಷ್ಟ ಆಯಿತು, ಬಟ್ ಇದು ಇಷ್ಟ ಆಯಿತು, ಓಕೆ ಓಕೆ ಥರ. ಬಟ್ ಇದು ತುಂಬ ಕಾಮನ್. ಮೇಡಮ್, ಇದನ್ನ ಶಾರ್ಟ್ ಲಿಸ್ಟ್ ಮಾಡಿರ್ತೀನಿ, ಬೇರೆ ನೋಡ್ತೀನಿ. ಹೇಗಿದೆ?
ಚೆನ್ನಾಗಿದೆ.
ಇದು ಚೆನ್ನಾಗಿದೆಯಾ ಅಥವಾ ಇದು ಚೆನ್ನಾಗಿದೆಯಾ ಪುನಿ? ಹಾಂ, ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆಯಾ? ಇದಾ?
ಹ್ಞೂ, ಮೇಲ್ಗಡೆ.
ಇದು ಚೆನ್ನಾಗಿದೆ, ಇದಾ? ಅದೊಂಥರ ಡಿಫ್ರೆಂಟ್ ಆಗಿದೆ.
ಸೊ ನಂಗೊಂದು ಅಷ್ಟು ಇದರಲ್ಲಿ ಇದೆರಡು ಪ್ಯಾಟರ್ನ್ ತುಂಬ ಇಷ್ಟ ಆಯಿತು. ಸೊ ಒಂದು ಬಂದು ಈ ಥರ ಫುಲ್ ಪ್ಲೇನ್ ಸಿಂಪಲಾಗಿ ಈ ಥರ ಲೈನ್ ಲೈನ್ ಇದು, ಆ್ಯಂಡ್ ಇನ್ನೊಂದು ಬಂದು ಫ್ಲವರ್ ಪ್ಯಾಟರ್ನ್ ಆ್ಯಸ್ ಯೂಶುವಲ್ ನನ್ನ ಹತ್ರ ಲಾಸ್ಟ್ ಟೈಮ್ ಇತ್ತಲ್ಲ ಅದೇ ಥರ. ಆಮೇಲೆ ಲಚ್ಚುಗೆ, ಮಮ್ಮಿಗೆ, ನಂದುಗೆ ಮೂರು ಜನಕ್ಕೂ ವಿಡಿಯೋ ಕಾಲ್ ಮಾಡಿ ತೋರಿಸ್ದೆ ಯಾವ್ದು ಚೆನ್ನಾಗಿದೆ ಅಂತ. ಸೊ ಅವ್ರು ಮೂರು ಜನ ಫ್ಲವರ್ ಪ್ಯಾಟರ್ನೇ ಇಷ್ಟಪಟ್ಟಿದ್ದು.
ಪುನಿ ಬಾ, ಬೇಗ ಡಿಸೈಡ್ ಮಾಡು, ಯಾವುದು ಇದಾ ಅದ?
ಚೆನ್ನಾಗಿದೆ. ಇದೇ ತಗೋ.
ಇದು ಬೇಡವಾ? ಇದೇ ಚೆನ್ನಾಗಿದೆಯಾ?
ಹ್ಞೂ, ಇಲ್ಲ ಸಾಕು, ಟೆಂಪರ್ ಜಾಸ್ತಿ ಮಾಡ್ತಾರೆ.
ಇನ್ನೂ ನೋಡ್ಬೋದಾಗಿತ್ತಾ?
ಸೊ ಫೈನಲಿ ಪುನೀತ್, ಮಮ್ಮಿ, ಲಚ್ಚು, ನಂದು ಎಲ್ಲರಿಗೂ ಇಷ್ಟ ಆಗಿದ್ದ ಪೀಸ್ನ ತಗೊಂಡೆ. ಅವ್ರು ಎಲ್ಲರಿಗೂ ಫ್ಲವರೇ ಇಷ್ಟ ಆಯಿತು. ಆ್ಯಕ್ಚುಲಿ ನಂದು ಹೇಳ್ತಾ ಇದ್ಲು ಫ್ಲವರ್ ಆಲ್ರೆಡಿ ಒಂದು ಸತಿ ಹಾಕ್ಕೊಂಡಿದ್ದೆ ಅಲ್ವಾ, ಸೊ ಈ ಸತಿ ಒಂದು ಸ್ವಲ್ಪ ಬೇರೆದು ನೋಡು ಅಂತ. ಬಟ್ ನಾನು ಬೇರೆದು ನೋಡಿದ್ದೆಲ್ಲ ನಾನು ತುಂಬ ಜನ ಹಾಕ್ಕೊಂಡಿರೋದನ್ನ ನೋಡಿದ್ದೀನಿ. ಫ್ಲವರ್ ಪ್ಯಾಟರ್ನ್ ಅಂದರೆ ಸ್ವಲ್ಪ ಯೂನಿಕ್, ಯಾರೂ ಆ ಥರ ಜಾಸ್ತಿ ಹಾಕ್ಕೊಂಡಿರೋದು ನೋಡಿಲ್ಲ. ಸೊ ಮತ್ತು ತುಂಬ ಹೆವಿ ಕಲೆಕ್ಷನ್ಸ್ ಇದೆ ಅಂತ ಅನ್ನಿಸ್ಲಿಲ್ಲ ನನಗೆ, because ನಾನು ಒಂಥರ ಡಿಫ್ರೆಂಟ್ ಹುಡುಕ್ತಾ ಇದ್ದೆ, ಟೋಟಲಿ ಡಿಫ್ರೆಂಟಾಗಿರಬೇಕು. ಓಕೆ, ಹಾಕೊಂಡಿರೋ ನನ್ನ ಕಾಲಲ್ಲಿ ಹಾಕ್ಕೊಂಡಿರ್ಬೇಕಾದ್ರೆ ಯಾರಾದರೂ ನೋಡಿದ್ರೆ ವಾವ್ ಎಷ್ಟು ಚೆನ್ನಾಗಿದೆ ಅವ್ರ ಕಾಲು ಚೈನ್ ಆ ಥರ ಅನ್ಬೇಕು. ಆ್ಯಕ್ಚುಲಿ ಅದನ್ನು ಫ್ಲವರ್ ಪ್ಯಾಟರ್ನ್ಗೆ ಹೇಳಿದ್ರು ಒಬ್ಬರು, ನಾವು ನೋಡ್ತಾ ಇರಬೇಕಾದ್ರೆ ಚೆನ್ನಾಗಿದೆ ಅಲ್ವಾ ಪ್ಯಾಟರ್ನ್ ಅಂತ ಹೇಳ್ಬಿಟ್ಟು. ಸೊ ಸರಿ ಅಂತ ಇದನ್ನೇ ತಗೊಂಡೆ. ಆ್ಯಂಡ್ ಬಿಲ್ಲಿಂಗ್ ಎಲ್ಲ ಮಾಡಿಸ್ಕೊಂಡೆ. ನಾವು ತೊಗೊಂಡಿದ್ದ ದಿವಸ ಬೆಳ್ಳಿ ರೇಟ್ ಬಂದು ಒನ್ ನೈಂಟಿ ರುಪೀಸ್ ಇತ್ತು. ಎಲ್ಲಿ ಒಂದು ಸಿಕ್ಸ್ಟಿ ಸೆವೆಂಟಿ ರುಪೀಸ್ ಇತ್ತು ಇರ್ತಿತ್ತು ಬೆಳ್ಳಿ ರೇಟ್, ಇವಾಗ ಒನ್ ನೈಂಟಿ ರುಪೀಸ್ ಆಗಿದೆ. ಸೊ ಅವತ್ತು ಒನ್ ನೈಂಟಿ ರುಪೀಸ್ ಇತ್ತು. ಆ್ಯಂಡ್ ಫೈನಲಿ ನನ್ನ ಕಾಲು ಚೈನ್ನ ತೊಗೊಂಡು ಬಂದೆ. ನನಗೆ ಟೋಟಲಾಗಿ ಅದು ಸಿಕ್ಸ್ ತೌಸಂಡ್ ರುಪೀಸ್ ಆಯಿತು ಕಾಲು ಚೈನ್ಗೆ. ಡೆಫಿನೆಟ್ಲಿ ಕಾಮೆಂಟ್ಸಲ್ಲಿ ಕೇಳ್ತೀರಾ, ಅದಕ್ಕೆ ನಾನು ಎಲ್ಲನೂ ಇವಾಗಲೇ ಹೇಳ್ತಾ ಇದ್ದೀನಿ.
ಎರಡು.
Thanks.
Thank you. ಬಾ.
ಆ್ಯಂಡ್ ಅದಾದಮೇಲೆ ಅದ್ರ ಕೆಳಗಡೆ, ಅಂದರೆ ಆ ಶೋರೂಮ್ ಕೆಳಗಡೆನೇ ಒಂದು ಚಾಟ್ಸ್ ಅಂಗಡಿ ಇತ್ತು. ಸೊ ನನಗೆ ಪಾ ಮಸಾಲೆ ಪುರಿ ತಿನ್ನಬೇಕು ಅಂತ ಅನಿಸ್ತಿತ್ತು, ಅದಕ್ಕೆ ಹೋಗಿದ್ವಿ ಮಸಾಲೆ ಪುರಿ ಸ್ಯಾಂಡ್ವಿಚ್ ತಿನ್ಕೊಂಬರೋಣ ಅಂತ. ಬಟ್ ಸೀರಿಯಸ್ಲಿ ನಂಗೆ ಅಷ್ಟಿಷ್ಟ ಆಗಲಿಲ್ಲ. ಸೊ ಇನ್ಯಾವುದು ಟ್ರೈ ಮಾಡಬಾರ್ದು ಅಂತ ಅಂದ್ಕೊಂಡೆ. ಎಸ್ ಗೈಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್ ಆಗಿತ್ತು. I hope ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಯ್ತು ಅಂದ್ಬಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.